ಸುಮನಸ ಕೊಡವೂರಿನ ರಂಗಹಬ್ಬ 13ರ ಎರಡನೇ ಕಾರ್ಯಕ್ರಮದಲ್ಲಿ ಕಲಾಪ್ರೇಮಿಗಳಿಗೆ, ಕಲಾ ಸಂಘಟನೆಗಳಿಗೆ ಕಲಾ ಪ್ರೇಮಿಗಳ ಪ್ರೋತ್ಸಾಹ ಅಗತ್ಯ ಎಂದು ಉಡುಪಿ ನಗರಸಭೆ ಪೌರಾಯುಕ್ತ ಡಾಕ್ಟರ್ ಉದಯ್ ಶೆಟ್ಟಿ ಹೇಳಿದರು. ಅಜ್ಜರಕಾಡು ಭುಜಂಗ ಪಾರ್ಕ್ನ ಬಯಲು ರಂಗಮಂದಿರದಲ್ಲಿ ನಡೆಯುತ್ತಿರುವ ಸುಮನಸ ಕೊಡವೂರು ಸಾಂಸ್ಕೃತಿಕ ಸಂಘಟನೆ 13ನೇ ವರ್ಷದ ರಂಗಹಬ್ಬದ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಶಿಸ್ತಿಗೆ ಮತ್ತೊಂದು ಹೆಸರು ಆಗಿರುವ ಸುಮನಸ ಸಂಘಟನೆ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿರುವುದು ಉಡುಪಿಗೆ ಹೆಮ್ಮೆ ಎಂದು ಶ್ಲಾಘಿಸಿದರು. ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಅಶೋಕ್ ಕುಮಾರ್ ಕೊಡವೂರು ಮಾತನಾಡಿ, ಸಂಘ ಸಂಸ್ಥೆಗಳನ್ನು ಹುಟ್ಟುಹಾಕುವುದು ಸುಲಭ, ಆದರೆ ಕಟ್ಟುತ್ತಾ ಬೆಳೆಸುತ್ತಾ ಹೋಗುವುದು ಕಷ್ಟದ ಕೆಲಸ. ಸುಮನಸ ನಿರಂತರವಾಗಿ ರಂಗ ಚಟುವಟಿಕೆ ಜೊತೆಗೆ ಸಮಾಜಮುಖಿ ಕೆಲಸವನ್ನು ಮಾಡುತ್ತಾ ಬಂದಿದೆ ಎಂದು ಹೇಳಿದರು. ನೂತನ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮಹಾಪ್ರಬಂಧಕ ಗಣೇಶ್ ಶೇರಿಗಾರ್ ಮಾತನಾಡಿ, ಸುಮಧುರ ಮನಸ್ಸಿನ ಸುಮನಸಿಗರು ತಮ್ಮ ಸಮಯ ಪಾಲನೆಯ ಶಿಸ್ತಿನ ಮೂಲಕ ಜನರನ್ನು ತಿದ್ದುವ ಕೆಲಸ ಮಾಡುತ್ತಿದ್ದಾರೆ ಎಂದರು. manipal HPR ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಹರಿಪ್ರಸಾದ್ ರೈ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಎಲ್ಲಿ ಕಲೆ ಸಂಗೀತ ಇರುತ್ತದೋ ಅಲ್ಲಿ ಮನಸ್ಸುಗಳು ಸ್ವಚ್ಛವಾಗಿರುತ್ತದೆ ಎಂದು ಹೇಳಿದರು. MK Vasudeva ಅವರಿಗೆ ರಂಗ ಸನ್ಮಾನ ನೀಡುವುದರ ಮೂಲಕ ಗೌರವಿಸಲಾಯಿತು.
ಶರಣೆಂಬೆವಯ್ಯ ಮುಗಿಯುತ್ತ ಕೈಯ, ಶರಣೆಂಬೆವಯ್ಯ ಮುಗಿಯುತ್ತ ಕೈಯ, ಮೂಡಾಲ ಸೀಮೆಯ ಒಡೆಯ, ಮೂಡ ಹೊಳೆ ಇರಲಿ ಅಡ್ಡ, ಮುಗಿಲುತ್ತ ಗುಡ್ಡ, ದಾಟಿ ಬಾರೆಲ್ಲ ತಡೆಯ. ಹೊಳೆ ಇರಲಿ ಅಡ್ಡ, ಮುಗಿಲುತ್ತ ಗುಡ್ಡ, ದಾಟಿ ಬಾರೆಲ್ಲ ತಡೆಯ.